Hi hello ನಮಸ್ಕಾರ Karnataka, welcome back to our new video. So ನಿಮಗೆಲ್ಲ ಗೊತ್ತೇ ಇದೆ, ಇವತ್ತು ಶನಿವಾರ. ಶನಿವಾರ ಅಂದರೆ ಕಿಚ್ಚನ ಚಪ್ಪಾಳೆ ಇರುತ್ತೆ. ಸೊ ಇವತ್ತು ಶನಿವಾರದ ಕಿಚನ್ ಎಪಿಸೋಡಲ್ಲಿ ಯಾರಿಗೆ ಕಿಚ್ಚನ ಚಪ್ಪಾಳೆ ಸಿಗುತ್ತೆ ಅಂತ ವೀಡಿಯೋದಲ್ಲಿ ಹೇಳ್ತೀನಿ. ಸೊ ವೀಡಿಯೋನ ಶುರು ಮಾಡೋಕ್ಕಿಂತ ಮೊದಲು ಒಂದು ಸ್ಮಾಲ್ ರಿಕ್ವೆಸ್ಟ್ ಏನಪ್ಪ ಅಂದರೆ, ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬ್ರಿದ್ದರೆ ತಪ್ಪದೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ವೀಡಿಯೋನ ಲೈಕ್ ಮಾಡಿ ಶೇರ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಹಾಗೆ ನಿಮ್ಮ ಪ್ರಕಾರ ಈ ವಾರದ ಕಿಚನ್ ಚಪ್ಪಾಳೆ ಯಾರಿಗೆ ಬರಬೇಕಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ. ಈಗ ಡೈರೆಕ್ಟಾಗಿ ವಿಷಯಕ್ಕೆ ಬಂದರೆ ನಿಮಗೆಲ್ಲ ಗೊತ್ತಿದೆ, ಈ ವಾರ ಚೆನ್ನಾಗಿ ಆಡಿದವರು ಅಂದರೆ ಬಿಗ್ ಬಾಸ್ ಮನೆಯಲ್ಲಿ. ಸೊ ಮೊದಲನೇದಾಗಿ ಗೌತಮಿ, ಎರಡನೇದಾಗಿ ಗೋಲ್ಡ್ ಸುರೇಶ್, ಮೂರನೇದಾಗಿ ಹನುಮಂತು, ನಾಲ್ಕನೇದಾಗಿ ತ್ರಿವಿಕ್ರಮ್. ಇವರು ನಾಲ್ಕು ಜನರಲ್ಲಿ ಯಾರಿಗಾದರೂ ಒಬ್ಬರಿಗೆ ಕಿಚನ್ ಚಪ್ಪಾಳೆ ಬರ್ತಂತಾನೆ ಹೇಳ್ಬೋದು. ನನಗನ್ಸೋ ಪ್ರಕಾರ ಈ ವಾರ ಗೋಲ್ಡ್ ಸುರೇಶ್ ಅಥವಾ ತ್ರಿವಿಕ್ರಮ್ ಇವರಿಬ್ಬರಲ್ಲಿ ಒಬ್ಬರಿಗೆ ಚಪ್ ಕಿಚ್ಚನ ಚಪ್ಪಾಳೆ ಬರೋ ಚಾನ್ಸ್ ಇದೆ ಅಂತಲೇ ಹೇಳ್ಬೋದು. ನೀವು ಕೇಳ್ಬೋದು, ಹನುಮಂತು ಅವರು ಕೂಡ ಚೆನ್ನಾಗಿ ಆಟ ಆಡಿದ್ದಾರೆ, ಅವ್ರಿಗೆ ಯಾಕೆ ಬರಲ್ಲ ಅಂತ. ನಿಮಗೆಲ್ಲ ಗೊತ್ತಿದೆ, ಹೋದ ವಾರ ಅಂದರೆ ಆರನೇ ವಾರ ಹನುಮಂತ ಅವರಿಗೆ ಕಿಚ್ಚನ ಚಪ್ಪಾಳೆ ಸಿಕ್ಕಿದೆ. ಈ ವಾರ ಬೇರೆ ಪ್ಲೇಯರ್ಗೂ ಸಿಗೋ ಚಾನ್ಸ್ ಇದೆ. ಆ ಕಾರಣಕ್ಕೆ ಗೋಲ್ಡ್ ಸುರೇಶ್ ಅವರು ಅವರ ಕಾಲು ನೋವಿದ್ರೂ ಕೂಡ ತುಂಬ ಚೆನ್ನಾಗಿ ಆಟ ಆಡಿದ್ದಾರೆ ಅಂತಲೇ ಹೇಳ್ಬೋದು. ಆ ಕಾರಣಕ್ಕೆ ಕಿಚ್ಚನ ಚಪ್ಪಾಳೆ ಅವರಿಗೆ ಸಿಗ್ಬೋದು ಅಂತ ಹೇಳ್ತೀನಿ. ಯಾಕಂದರೆ ಮನೆಯವರು ಎಲ್ಲ ಸದಸ್ಯರು ಅವ್ರನ್ನ ಟಾರ್ಗೆಟ್ ಮಾಡಿದ್ರು ಕೂಡ ಅವರು ಕುಗ್ಗದೆ ಆಡಿದ್ದಾರೆ ಅಂತಲೇ ಹೇಳ್ಬೋದು. ಅವರು ಅವರ ಸ್ಥಾನನ ಪಡ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಆ ಕಾರಣಕ್ಕೆ ಅವರಿಗೆ ಸಿಗೋ ಚಾನ್ಸ್ ಇದೆ. ಎರಡನೇದಾಗಿ ತ್ರಿವಿಕ್ರಮ್. ತ್ರಿವಿಕ್ರಮ್ ಯಾಕಂದರೆ ಸೊ ಅವರು ಹೋದ ವಾರ ಕೂಡ ಕ್ಯಾಪ್ಟನ್ ಆಗಿದ್ದಾರೆ, ಈ ವಾರ ಕೂಡ ತುಂಬ ಕ್ಯಾಪ್ಟನ್ಸಿ ಟಾಸ್ಕ್ವರೆಗೂ ಬಂದಿದ್ದಾರೆ ಅಂತಲೇ ಹೇಳ್ಬೋದು. ಅವರು ಈ ವಾರ ಕೂಡ ಕ್ಯಾಪ್ಟನ್ ಆಗ್ಬೋದಾಗಿತ್ತು, ಆದರೆ ಅವರು ಭವ್ಯ ಅವರಿಗೆ ಬಿಟ್ಟು ಕೊಡ್ತಾರೆ ಅಂತಲೇ ಹೇಳ್ಬೋದು. ಸೊ ಆ ಥರ ಬಿಗ್ ಬಾಸ್ ಟಾಸ್ಕ್ ಕೊಟ್ಟಿದ್ರು ಏನು ಮಾಡೋಕ್ಕಾಗಲ್ಲ. ಇನ್ನು ಮೂರನೇದಾಗಿ ಗೌತಮಿ ಅವರಿಗೆ ಬರ್ಬೋದು. ಯಾಕಂದರೆ ಗೌತಮಿ ಅವರು ಕೂಡ ತುಂಬ ಚೆನ್ನಾಗಿ ಟಾಸ್ಕ್ನ ಆಡಿದ್ದಾರೆ ಅಂತಲೇ ಹೇಳ್ಬೋದು. ಕೊನೆವರೆಗೂ ಬಂದರು ಕ್ಯಾಪ್ಟನ್ಸಿ ಟಾಸ್ಕ್ವರೆಗೂ. ಸೊ ಅಲ್ಲಿ ಸ್ವಲ್ಪ ಅವರಿಗೆ ಪ್ರಾಬ್ಲಮ್ ಆಗಿ ಆಟದಲ್ಲಿ ಅಲ್ಲಿ ಕ್ಯಾಪ್ಟನ್ಸಿ ಟಾಸ್ಕನ್ನ ಸೋತಿದ್ದಾರೆ ಅಂತಲೇ ಹೇಳ್ಬೋದು. ಇಲ್ಲಾಂದರೆ ಗೌತಮಿ ಅವರು ಈ ವಾರದ ಕ್ಯಾಪ್ಟನ್ ಆಗ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ನಿಮ್ಮ ಪ್ರಕಾರ ಈ ವಾರ ಕಿಚನ್ ಚಪ್ಪಾಳೆ ಯಾರಿಗೆ ಬರಬೇಕು ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ.
ನಾ ಹೇಳಿರೋ ನಾಲ್ಕು ಜನರ ಹೆಸರು.
ಅಲ್ಲಿ ಅವ್ರನ್ನ ಬಿಟ್ಟರೆ ಬೇರೆಯವರು ಯಾರೂ ಕೂಡ ಅಷ್ಟೊಂದು ಸರಿಯಾಗಿ ಆಟ ಆಡಿಲ್ಲ ಅಂತಲೇ ಹೇಳ್ಬೋದು. ನಿಮಗೂ ಗೊತ್ತಿದೆ, ನೀವು ಎಪಿಸೋಡ್ನ ನೋಡಿರ್ತೀರ ಅನ್ಕೋತೀನಿ. ಸೊ ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ಈಗಲೇ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಹೊಸಬಿದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ.